ತುಡುಗಾಗ್ಯಾವ ನಮ್ಮ ಎಷ್ಟು ಕುರಿ ಅಂದ್ರೆ ಏಳು ಕುರಿ ತುಡುಗಾಗ್ಯಾವ.
ನಮ್ಮ ಕುರಿ ಕಳ್ತನ ಆಗ್ಯಾವ ರೀ. ನಮ್ಮ ಹದಿನಾಲ್ಕು ಕುರಿ ಹೋದಾವ ರೀ ರಾತ್ರಿ.
ನೂರಿಂದ ಎರಡು ನೂರು ಕುರಿ ಹೋಗಿದಾವ. ಹೆಚ್ಚು ಕುರಿ ಹೋಗಿದ್ದ ಏರಿಯಾ ಬೆಳಗುಂದಿರಿ. ತುಡುಗು ಮಾಡಿದಂತವ ಪರಶುರಾಮ ಮಾರುತಿ ಪವಾರ್, ವಯಸ್ಸು ಮೂವತ್ತ್ ಮೂರು, ದುಡಿಯೋದು ದುಡಿಯೋ ಊರು ಅವನು, ಚಂದಗಡ ತಾಲೂಕಾ, ಕೊಲ್ಲಾಪುರ ಜಿಲ್ಲಾ.
ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯ ಸಿಕ್ಕರೆ ಶಾಂತಿ, ನ್ಯಾಯ ಸಿಕ್ಕರೆ ಶಾಂತಿ. ಧಿಕ್ಕಾರ ಧಿಕ್ಕಾರ.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುತ್ತಾ ಇದ್ದೇವೆ. ಬೆಳಗಾವಿ ಗ್ರಾಮೀಣ ಪ್ರದೇಶದಲ್ಲಿ ಕುರಿ ಕಾಯುವ ಸಂದರ್ಭದಲ್ಲಿ ನಮ್ಮ ಕುರಿಗಳನ್ನು ಕಳ್ಳರು ಕಳ್ಳತನ ಮಾಡುತ್ತಿದ್ದಾರೆ. ಇದರ ಬಗ್ಗೆ ನಾವು ಆಲ್ರೆಡಿ ಗ್ರಾಮೀಣ ಪೊಲೀಸ್ ಠಾಣೆ ಹಾಗೂ ಕಾಕತಿ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿರ್ತೇವೆ. ಆದರೆ ಅವರು ಒಟ್ಟ ನಮ್ಮನ್ನು ಕೇರ್ಲೆಸ್ ಮಾಡ್ತಾ ಇದ್ದಾರೆ. ಇದು ಕುರಿ ತುಡುಗು ಮಾಡಿದವರು ಆಲ್ರೆಡಿ ಪನ್ನಾಳ ಪೊಲೀಸ್ ಸ್ಟೇಷನ್, ಚಂದಗಡ, ಇದು ಕೊಲ್ಲಾಪುರ ಡಿಸ್ಟಿಕ್, ಮಹಾರಾಷ್ಟ್ರದೊಳಗೆ ಪನ್ನಾಳ ಪೊಲೀಸ್ ಸ್ಟೇಷನ್ದಲ್ಲಿ ಅವರ ಕುರಿ ತುಡುಗು ಮಾಡೋರ್ನ ಮೂರು ಮಂದಿನ ಹಿಡ್ದಾರೆ. ಹಿಡಿದ ಅವ್ರ ಕಡೆಯಿಂದ ಕಬೂಲಿನೂ ಮಾಡಿದ್ದಾರೆ. ಎರಡು ನೂರ ಐವತ್ತು ಕುರಿಗಳನ್ನ ತುಡುಗು ಮಾಡಿದೇವೆ ನಾವು ಅಂತದ್ದು ಅವ್ರು ಕಬೂಲಿ ಮಾಡಿದರು. ಆದ್ರೂ ನಮ್ಮ ಕರ್ನಾಟಕದ ಪೊಲೀಸರು ಅವ್ರ ಬಗ್ಗೆ ಒಟ್ಟ ಕೇರ್ ಮಾಡೋದಿಲ್ಲ. ನಾವು ಒಂದು ಹತ್ತು ಹನ್ನೆರಡು ಸಲ ನಾವು ಹೋಗಿ ಕೇಳಿದ್ರು ಅದಕ್ಕೆ ನಮ್ಗೆ ಏನೇನೋ ಒಂದು ಕಾರಣ ಹೇಳಿ ಸಬೂತ್ ಹೇಳಿ ಕಳಿಸ್ಬಿಡಾಕತ್ತಾರೆ. ನಮ್ಮ ಎರಡು ಕಡೆಯಿಂದ ರಜಿ ಕಂಪ್ಲೇಂಟ್ ಎಫ್ I ಆರ್ನು ಆಗಿದಾವೆ. ಆದ್ರೆ ಉಳಿದ ಜನ ಹೋದ್ರೆ ಇಲ್ಲ, ನೀವು ಒಂದು ತಿಂಗಳು ಬಿಟ್ಟು ಬಂದಿದ್ದೀರಿ, ಆರು ಆರು ತಿಂಗಳು ಬಿಟ್ಟು ಬಂದಿದ್ದೀರಿ, ಎರಡು ತಿಂಗಳು ಬಿಟ್ಟು ಬಂದಿದ್ದೀರಿ ಅಂತೇಳಿ ನಮ್ಗೆ ಹೇಳಿ ಕಳ್ಸಾಕತ್ತಾರು. ಯಾಕಂದ್ರೆ ನಮ್ಮಲ್ಲಿ ಇರೋರು ಕುರಿ ಕಾಯೋರು ಒಬ್ರು ಇಬ್ರು ಇರ್ತಾರೆ. ರಾತ್ರಿ ವೇಳೆ ಅವ್ರು ಕುರಿ ತುಡುಗು ಮಾಡಿದ ಮ್ಯಾಗ ಅವ್ರು ಎಲ್ಲ ಹಿಂಡ್ ಬಿಟ್ಟು ಬಂದು ಕಂಪ್ಲೇಂಟ್ ಕೊಡಕ್ ಆಗೋದಿಲ್ಲ. ಯಾಕಂದ್ರೆ ಒಬ್ಬ ಮನುಷ್ಯ ಒಂದು ಕುರಿ ಹಿಂಡು ಒಳಗೆ ಒಬ್ರು ಅಥವಾ ಇಬ್ರು ಅಷ್ಟೇ ಇರ್ತಾರೆ. ಅವ್ರು ಕುರಿ ಕೊಟ್ಟ ಮ್ಯಾಗ, ಅವ್ರು ಕುರಿ ತುಡುಗು ಮಾಡಿದ ಮ್ಯಾಗ ಅವರಲ್ಲೇ ಒಬ್ರು ಮನುಷ್ಯನ ಅಡ್ಜಸ್ಟ್ ಮಾಡಿ ಬಂದವ್ರು ಪೊಲೀಸ್ ಸ್ಟೇಷನ್ಗೆ, ಅವ್ರು ಬಂದು ಇಲ್ಲಿ ಪೊಲೀಸ್ ಸ್ಟೇಷನ್ ಹುಡುಕ್ಯಾಡಿ ಅವ್ರು ನಮ್ಮಂಥವ್ರ ಲೀಡರ್ಗಳು ಹೋದಾಗ ನಮ್ಗೆ ಈ ಥರ ಮಾಡಾಕತ್ತಾರ ಅವ್ರ. ಮತ್ತು ಕುರಿ ಕಾಯೋರು ಹೋದಾಗ ಅವ್ರು ಏನು ಮಾಡ್ತಿರ್ಬೇಕು? ಅದ್ರ ಸಲುವಾಗಿ ಅವರು ಕುರಿ ಕಾಯೋರ ನಮ್ಮಂಥವ್ರನ್ನ ಹುಡುಕೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ಮತ್ತೆ ನಾಲ್ಕು ದಿವ್ಸ ಹೋಗ್ತೈತಿ. ಹಿಂಗಾಗಿ ನಾವು ಹೋಗಿ ಕೇಳಿದ್ರೆ ಇಲ್ಲ, ನಾವು ಹುಡ್ಕ್ಯಾಡಕತ್ತಿದ್ದೀವಿ, ನಾವು ನೋಡಕತ್ತಿದ್ದೀವಿ, ಆ ಮಹಾರಾಷ್ಟ್ರ ಪೊಲೀಸ್ದವ್ರು ಇರ್ತಾರೋ ಅದು ನಮಗೆ ಸಂಬಂಧ ಬರುವುದಿಲ್ಲ, ಹಿಂಗೆಲ್ಲ ಕಾರಣ ಹೇಳಕತ್ತಾರ. ಇದು ಗ್ರಾಮೀಣ ಪೊಲೀಸ್ ಸ್ಟೇಷನ್ದಾಗ ಸ್ವತಃ ನಾನು ಹೋಗಿದ್ದೇನೆ. ನಾವು ಎಕ್ಸ್ ಮೇಯರ್ ಆಗಿ ನಾ ಹೇಳಕತ್ತಿದ್ದೀನಿ. ನಾನು ಹೋದಾಗ ನನಗೆ ಈ ಥರ ಉತ್ತರ ಕೊಡ್ತಾರಂದ್ರೆ ಈ ನಮ್ಮ ಕುರುಬರಿಗೆ ಅನ್ಯಾಯ ಆಗಿದ್ದನ್ನು ಯಾರು ಜವಾಬ್ದಾರ? ಈ ಅನ್ಯಾಯ ಇವ್ರಿಗೆ ಇವ್ರು ಹೋದ್ರೆ ಅವ್ರಿಗೆ ನ್ಯಾಯ ಸಿಗತೈತೇನು? ಅದ್ರ ಸಲುವಾಗಿ ನಾವು ಡಿ ಸಿ ಸಾಹೇಬ್ರಿಗೆ, ಆಮೇಲೆ ಕಮಿಷನರ್, ಪೊಲೀಸ್ ಕಮಿಷನರ್ ಅವ್ರಿಗೆ ನಾವು ಮನವಿ ಕೊಡಕ್ಕೆ ಬಂದಿದ್ದೀವಿ. ನಮ್ಗೆ ನ್ಯಾಯ ಸಿಗಬೇಕು, ನಮ್ಗೆ ಇದು ಅಲ್ಲದ ಪರಿಹಾರಧನನೂ ಸಿಗ್ಬೇಕು. ತುಡುಗು ಮಾಡಿದಂಥವ ಅವನ ಹೆಸರ ಪರಶುರಾಮ ಪರಶುರಾಮ ಮಾರುತಿ ಪವಾರ್, ವಯಸ್ಸು ಮೂವತ್ತ್ ಮೂರು, ತುಡಿಯೋದು ತುಡಿಯೋ ಊರು ಅವನು, ಚಂದಗಡ ತಾಲೂಕಾ, ಕೊಲ್ಲಾಪುರ ಜಿಲ್ಲಾ. ಇವನ್ಗೆ ಇವನು ಆಲ್ರೆಡಿ ಮಟನ್ ಶಾಪ್ ಇಟ್ಕೊಂಡಂತ ಮನುಷ್ಯ. ಇವನು ರಾತ್ರಿ ಒಂದು ಐದಾರು ಮಂದಿನ ಗುಂಪನ್ನು ಕಟ್ಕೊಂಡ್ ಬಂದ, ಗಾಡಿ ದೂರ ನಿಲ್ಲಿಸಿ ಅವ್ರ ನಮ್ಮ ಕುರುಗಳನ್ನ ರಾತ್ರಿ ಒಬ್ಬೊಬ್ರು ಇಬ್ಬರು ಇದ್ದವ್ರನ್ನ ಅಂದಿಸ್ಕೊಂಡ ಅವ್ರು ಎಲ್ಲಿ ರಾತ್ರಿ ಹಗಲೆಲ್ಲ ಕುರಿ ಕಾದ್ ಬಂದು ಬ್ಯಾಸೋತಿರ್ತಾರೆ. ಒಂದು ಒಂದು ಹತ್ತು ಹದಿನೈದು ಇಪ್ಪತ್ತು ಮಿನಿಟ್ ಮಲ್ಕೊಂಡು ವೇಳೆದಾಗ ಅವ್ರು ಆ ಥರ ಮಾಡ್ತಾರೆ. ಮತ್ತೊಂದು ಅಮಾವಾಸ್ಯೆ ಟೈಮ್ದಾಗ ಅವ್ರು ಬಂದು ಕುರಿ ತುಡು ಮಾಡ್ತಾರೆ. ಇವ್ರು ತಗೊಂಡು ಹೋಗಿ ಆಮ್ಯಾಗ ಅವ್ರ ಹೋಗಿ ಕುರಿ ಗಾಡ್ಯಾಗ ಹಾಕೊಂಡ ಅವ್ರು ಹೋಗ್ಬಿಡ್ತಾರೆ. ಅದನ್ನ ನಮಗೆ ಕುರುಬರಿಗೆ ಇಂಥ ಅನ್ಯಾಯ ಆಗ್ತೈತಿ. ಇರೋ ನಲ್ವತ್ತು ಐವತ್ತು ಕುರಿದಾಗ ನಾವು ಜೀವನ ಮಾಡ್ಬೇಕು. ಬಡತನ ಪರಿಸ್ಥಿತಿ. ಕುರುಬ್ರಂದ್ರೆ ಸಂಚಾರಿ ಕುರುಬ್ರ, ಕುರುಬ್ರಂದ್ರೆ ಇಂಥ ಪರಿಸ್ಥಿತಿ ಇರ್ತೈತಿ. ಅವ್ರು ರಾತ್ರಿ ಹಗಲಿ ಮಳಿ ಬೆ ಮಳಿ ಬಿಸಿಲ ಅನ್ನೋದಂತಂದ ಕುರಿ ಬರೇ ಕುರಿಯಾಗನೇ ಅವ್ರ ಹೊಲ್ದಾಗನ ಜೀವನ ಮಾಡುವಂಥ ಪರಿಸ್ಥಿತಿದಾಗ ಅವ್ರಿಗೆ ಸಾಧ್ಯನೇ ಇಲ್ಲ. ಯಾವುದೋ ಒಂದು ಫಂಕ್ಷನ್ ಸಮಾರಂಭ ಇದ್ರೆ ಸುಮಾರು ಅವ್ರಿಗೆ ಬರಾಕ ಅನುಕೂಲ ಆಗೋದಿಲ್ಲ. ಅಂತ ಪರಿಸ್ಥಿತಿಯಾಗ ಇವ್ರಿಗೆ ಹತ್ತು ಹನ್ನೆರಡು ಕುರಿ ತುರು ಮಾಡ್ರೆ ಒಂದು ಕುರಿ ಕಿಮ್ಮತ್ತು ಹತ್ತು ಸಾವಿರ ಹಿಡಿದ್ರು ಒಂದು ಲಕ್ಷ ರೂಪಾಯಿ ಒಬ್ಬ ಮನುಷ್ಯನ ಕೊಳವಾದ್ರೆ ಏನ್ ಮಾಡಕ್ ಸಾಧ್ಯ ಐತಿ? ಇವ್ರು ತಿಂಗಳದಾಗ ಒಂದ್ ಎರಡ್ ಸಲ ತುಡು ಮಾಡ್ರೆ ಕೆಲಸ ಬಗೆಹರ್ದಂಗ್ ಬಿಡೋದು. ಅದಕ್ಕೆ ನಮ್ಗೆ ನ್ಯಾಯ ಕೊಡ್ಬೇಕಂತೇಳಿ ನಾವು ಇಲ್ಲಿ ಕೇಳಕ್ ಬಂದಿದೀವಿ.
ಪರಿಹಾರ ಏನು ಕೇಳಕ್ಕೆ ಇಷ್ಟಪಡ್ತೀರಾ?
ನಾವು ವಿಶೇಷ ಯಾರ ಮನೆಗಳ್ದಾಗ ಕಾರ್ಯಕ್ರಮ ಇರ್ತೈತಿ ಇಂಥದ್ದೆಲ್ಲ ಅವ್ರಿಗೆ ಮಾಹಿತಿ ಇರ್ತೈತಿ. ಆ ಮಾಹಿತಿ ತಕೊಂಡನ ಅವ್ರು ಮಾಡ್ತಿರ್ತಾರೆ ಇದಾಗ. ಅದ್ರ ಸಲುವಾಗಿ ನಾವು ಈಗ ಆಲ್ರೆಡಿ ಪೊಲೀಸ್ ಈಗ ಇದ್ರೊಳಗೆ ಮನವಿದೊಳಗೆ ಹೇಳಿದೆವು, ಯಾರು ಕಳ್ಳತನ ಮಾಡಿ ಪೊಲೀಸ್ ಸ್ಟೇಷನ್ಗೆ ಸಿಕ್ಕಿದಾರೆ ಅಂತವ್ರನ್ನ ಕರೆದು ತಂದ ನಮ್ಮ ಕುರುಬರಿಗೆ ಎಲ್ಲರಿಗೂ ನ್ಯಾಯ ಕೊಡ್ಬೇಕಂತೇಳಿ ನಾವು ಇಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಸರ್ಕಾರದಿಂದ ಏನಾದರೂ ಪರಿಹಾರ ಏನಾದ್ರು?
ಹೌದು, ಪರಿಹಾರ ಬೇಕಾಗೈತೆ.
ಒಂದು ಕುರಿ ಹತ್ತು ಸಾವಿರ ರೀ.
ನಮ್ಮ ಒಂದು ಕುರಿಗೆ ಹತ್ತು ಸಾವಿರ ಗತೆ ಪರಿಹಾರ ಕೊಡ್ಬೇಕ್ರಿ. ಯಾಕಂದ್ರೆ ನಾವು ಆಲ್ರೆಡಿ ಕಂಪ್ಲೇಂಟು ಮಾಡಿದೀವಿ. ಎಷ್ಟೋ ಜನ ಹೋಗಿ ನಾವು ಅಲ್ಲಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವ್ರು ರಿಜಿಸ್ಟರ್ದಾಗ ಬರ್ಕೊಂಡು ಕಳಿಸ್ತಾರೆ ನಮ್ಗ್ರಿ. ಎಫ್ ಐ ಆರ್ ಮಾಡೋದಿಲ್ಲ ಅವ್ರು ನಮ್ಗೆ. ಇಲ್ಲ ಒಂದು ಎಫ್ ಐ ಆರ್ ಆಗೈತಿ ಮತ್ತೆ ಯಾಕೆ ಮಾಡೋದು ನಿಮ್ಗೆ ಅಂತ ಕೇಳ್ತಾರ ಅವ್ರು. ಇದು ಹೋಗಿದ್ದು ನೋಡ್ರಿ, ದೀಡ್ನೂರಿಂದ ಎರಡು ನೂರು ಕುರಿ ಹೋಗಿದವ್ರು ನಮ್ದು. ಆಲ್ರೆಡಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ರೀ, ಕಾಕತಿ ಪೊಲೀಸ್ ಸ್ಟೇಷನ್ದಾಗ ಎರಡು ಕಡೆ ಎಫ್ ಐ ಆರ್ ಆಗಿದೆ. ಇದು ಗ್ರಾಮೀಣ ಯಾಕಂತಂದ್ರೆ ರೀ, ಬೆಳಗುಂದಿ ಏರಿಯಾದಾಗನ ಹೆಚ್ಚಾನ ಹೆಚ್ಚು ಕುರಿ ಹೋಗಿದ್ದ ಏರಿಯಾ ಬೆಳಗುಂದಿ ರೀ. ಉಚ್ಗಾವ, ಸುಳ್ಗಾವ ಮತ್ತೆ ಅವ್ನು ಕಟಕ್ ಇರೋದಂತ ಏರಿಯಾನು ತುಡಿಯೇ ಅದು ಆ ಏರಿಯಾ ಗ್ರಾಮೀಣ ಪೊಲೀಸ್ ಸ್ಟೇಷನ್ದಾಗ ಬರುವಂತ, ಅಂದ್ರೆ ಮಹಾರಾಷ್ಟ್ರ ಲಾಸ್ಟ್ ಬೌಂಡ್ರಿ ಅದು. ಆ ಏರಿಯಾದಾಗನ ತುಡುಗು ಮಾಡುವಂತ ವ್ಯಕ್ತಿ ಅವ.
ತುಡುಗಾಗ್ಯಾವ ನಮ್ಮ. ಎಷ್ಟು ಕುರಿ ಅಂದ್ರೆ ಏಳು ಕುರಿ ತುಡುಗಾಗ್ಯಾವ. ಮತ್ತು ಅವ್ರು ರಾತ್ರಿ ಅದಕ್ಕೆ ನಮ್ಮ ಮದ್ವೆ ಕಾರ್ಯ ಇತ್ತು, ಅದ್ರೊಳಗೆ ಓದ್ದಾರ ಅವ್ರು. ಆರು ಜನ ಓದ್ದಾರ ಅವ್ರು. ನಾವು ಆ ಕಡೆ ಮದ್ವೆಗೆ ಹಾಕಿದ್ವು, ಆ ಟೈಮ್ ಕೊಡ್ತಾರೆ ನಮ್ಗೆ.
ಯಾವಾಗ ಐತ್ರಿ ಅದು?
ಈಗ ಒಂದು ಎರಡು ಎರಡೂವರೆ ತಿಂಗಳು ಆತ್ರಿ ಅದು.
ಎರಡೂವರೆ ತಿಂಗಳು ರೀ.
ಹಾಂ,
ಎಷ್ಟು ಯಾವ ಊರ ತುಡುಗ ಐತ್ರಿ ಅದು?
ಅದು ಈಗ ರಂಗ್ ಸುಂಪಿ ಮತ್ತು ಈ ಕಡೆ ಇದು ತುಡಿಯೋದು ಎರಡು ದಿವ್ಸ ನಡಕ್ಕೆ ಹೋಗ್ತಾರೆ ಅವ್ರು. ಏನಕ್ಕೆ ಬಂದ್ರೆ ದಾದ ಮಾಡ್ತಿಲ್ಲ, ಶಾಪುರ್ ಹೋದು ಮತ್ತು ಮತ್ತೆ ಅಕ್ಕಿ ಹೋಗಿದಾರೆ ಕಡೆ ದಾದ ಮಾಡಿಲ್ಲ ಅವ್ರು.
ಕೇರ್ ತಗೋತಿಲ್ಲ. ಕುರಿ ಕಳ್ತನ ಆಗ್ಯಾವ ರೀ. ಬೆಳಗುಂದಿಯಲ್ಲಿ ಇರೋದು ರೀ ನಾವು. ಮತ್ತು ಅಲ್ಲಿ ಸುಮಾರು ಹಿಂಗೆ ನಮ್ಮ ಹದಿನಾಲ್ಕು ಕುರಿ ಹೋದಾವ ರೀ ರಾತ್ರಿ. ನಮ್ಮ ಅವ್ರಿಗೆ ಗೊತ್ತಾಗಿಲ್ಲ ರೀ, ಅದಕ್ಕೆ ಇದು ಮಾಡ್ಯಾರ ರೀ.
ಯಾವ ಊರ ತುಡುಗ್ಯಾವ ರೀ?
ಬೆಳಗುಂದಿ ರೀ.
ಬೆಳಗುಂದಿಗೆ. ಯಾವಾಗ ಆಗ್ಯಾವ ರೀ ಇವ?
ಹ್ಞೂ, ಈ ಡಿಸೆಂಬರ್ ತಿಂಗ್ಳದಾಗ ಆಗ್ಯಾವ ರೀ.
ಡಿಸೆಂಬರ್ ಹೋದ ತಿಂಗ್ಳ್ನಾಗ ರೀ.
ಹಾಂ, ಹೋದ ತಿಂಗ್ಳದಾಗ. ಹೋದ್ರಿ ಹದಿನಾಲ್ಕು ರೀ.
ಎಷ್ಟು ಕುರಿ ಹೋಗ್ಯಾವ ರೀ? ಹದಿನಾಲ್ಕು.
ರೇಟ ಒಂದು ಇಪ್ಪತ್ತು ಸಾವಿರ ಅದು ಆಗ್ತೈತೆ ರೀ.